Bye, best of luck. ಆಯ್ತಮ್ಮ ಆಯ್ತು, ನಾವು ಹೋಗಿ ಬರ್ತೀವಿ. ಒಳ್ಳೆ ಕತೆನಪ್ಪ ಈ ಮಕ್ಳದು. ಹಾ, ಟೈಮ್ ಕರೆಕ್ಟಾಗಿ ಊಟನೇ ಮಾಡಲ್ಲ. ಅಲ್ಲಮ್ಮ ಲಕ್ಷ್ಮಿ, ಒಂಚೂರು ಬೇಗ ಮಾಡಿದ್ರೆ ತಿನ್ಕೊಂಡು ಹೋಗಿರ್ತಾ ಇದ್ಲೇನೋ. ಇಲ್ಲಾಂದ್ರೆ ರವಿ ಕೈಲಿ ಬರ್ತಾ ಏನಾದರೂ ಸ್ನ್ಯಾಕ್ಸ್ ತಂದಿಡೋದಲ್ವಾ? ಈ ಬಿಸ್ಕೆಟೋ ಬ್ರೆಡ್ಡೋ ಬನ್ನೋ ಗಿನ್ನೋ ಹಾಳಮುಳನ ಅದನ್ನಾದರೂ ತಿನ್ಕೊಂಡು ಹೋಗಿರೋಳೇನೋ ಪಾಪ. ಅಲ್ಲಿ ಹೊಟ್ಟೆ ಆಗಿಟ್ಟೆ ಹಸುದೆ ಹಸುವಾಗಿ ಓದಿರೋದೆಲ್ಲ ಮರ್ತೋದ್ರೆ ಹೇಗೆ? ಹೌದತ್ತೆ, ನಾನು ಈ ಜಂಕ್ ಫುಡ್ಡೆಲ್ಲ ಅವಾಯ್ಡ್ ಮಾಡೋಣ ಅಂದ್ಬಿಟ್ಟು ಯಾವ ತಿಂಡಿಗಳನ್ನು ತರಿಸ್ತಾ ಇಲ್ಲ. ಇದ್ದಿದ್ದಿದ್ರೆ ಅದನ್ನಾದರೂ ತಿನ್ಕೊಂಡು ಹೋಗಿರೋಳು. ಬಿಸ್ಕೆಟ್ ಆದರೂ ಹೋಗ್ತಾ ರೋಡಲ್ಲಿ ಒಂದೊಂದೇ ತಿನ್ಕೊಂಡು ಹೋಗಿರೋರು ಪಾಪ. ಏನು ಮಾಡಲಿ, ತಲೆನೇ ಓಡಲ್ಲ ಒಂದೊಂದ್ಸರಿ. ಇರಿ, ನಿಮ್ಮ ಮಗಂಗೆ ಹೇಳ್ತೀನಿ, ಅಟ್ಲೀಸ್ಟ್ ಬಿಸ್ಕೆಟ್ ಆದರೂ ತಂದಿಡಿ. ಈ ಒಳ್ಳೊಳ್ಳೆ ಕೊಬ್ಬರಿ ಬಿಸ್ ಕೊಬ್ಬರಿ ಬಿಸ್ಕೆಟು, ಬೆಣ್ಣೆ ಬಿಸ್ಕೆಟು ಈ ರೀತಿ ಏನಾದ್ರು ತಂದರೆ ಹೆಲ್ತ್ಗೂ ಒಳ್ಳೆಯದು. ಒಂದೊಂದ್ಸರಿ ಅಡುಗೆ ಮಾಡೋಕ್ಕಾಗ್ದಿದ್ದಾಗ ಅರ್ಜೆಂಟಿಗೆ ಎಮರ್ಜೆನ್ಸಿಗೆ ತಿನ್ಕೊಬೋದಲ್ವಾ? ನನ್ನ ಮಗಳು ಅಂತೂ ಹಣ್ಣುಗಳೇ ಮುಟ್ಟಲ್ಲ. ಅದೇನು ಅಪ್ಪ, ಹಣ್ಣುಗಳೇ ಇಷ್ಟಪಡಲ್ಲ ಅವಳು. <laughs> ಮುಂದೆ ಕಲಿತಾಳೆ ಬಿಡಮ್ಮ. ಸರಿ ತಗೊಳ್ಳಿ ಅತ್ತೆ, ನೀವಾದರೂ ಊಟ ಮಾಡಿ. ಹ್ಞೂ ಕೊಡಮ್ಮ, ತುಂಬ ಹೊಟ್ಟೆ ಹಸೀತಾ ಇತ್ತು. ಅಲ್ಲ ಅತ್ತೆ, ಈ ಶಿವರಾತ್ರಿ ಹಬ್ಬದ ದಿನನೂ ಎಕ್ಸಾಮ್ ಇಟ್ಕೊಂಡಿದ್ದಾರಲ್ಲ, ಇವತ್ತೊಂದಿನ ರಜಾ ಕೊಟ್ಟಿದ್ದಿದ್ರೆ ಪಾಪ ನನ್ನ ಮಗಳು ಆರಾಮಾಗಿ ಹಬ್ಬ ಮಾಡ್ಕೊಂಡು ನಾಳೆ ಹೋಗಿ ಖುಷಿಯಾಗಿ ಎಕ್ಸಾಮ್ ಬರೀತಾ ಇದ್ಲು. ಇವತ್ತು ಹಬ್ಬ ನೋಡಿದ್ರೆ ಮನೆ ಎಲ್ಲ ಬಿಕೋ ಅಂತ ಇದೆ. ನಿಮ್ಮ ಮಗನೂ ಆಫೀಸ್ಗೆ ಹೋಗಿದ್ದಾರೆ, ಮಾವನವರು ಆಫೀಸ್ಗೆ ಹೋಗಿದ್ದಾರೆ, ನಾನು ನೀವು ಇಬ್ಬರೇ. ಇರ್ಲಿ ಬಿಡಮ್ಮ, ಹಬ್ಬ ನಾವೇ ಮಾಡ್ಕೊಳ್ಳೋಣ. ಹೆಂಗೋ ಸಂಜೆಗೆ ಬರ್ತಾರಲ್ಲ, ನಾವು ಪೂಜೆಗೆ ಎಲ್ಲ ರೆಡಿ ಮಾಡ್ಕೊಳ್ಳೋಣ. ಆಮೇಲೆ ಇಬ್ಬರು ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ. ಹೇಗಿದ್ರು ನೀನು ಗಾಡಿ ಓಡ್ಸಕ್ ಬರುತ್ತಲ್ಲ, ಗಾಡಿಲೇ ಕರ್ಕೊಂಡೋಗು. ಮೊದಲೇ ಸರಿ ನಿನ್ ಜೊತೆ ಬರ್ತಾ ಇದ್ದೀನಿ. ಅತ್ತೆ ಸೊಸೆ ಗಾಡೀಲಿ ಹೋಗ್ತಾ ಇದ್ರೆ ರೋಡಲ್ಲಿರೋರೆಲ್ಲ ಆಶ್ಚರ್ಯದಿಂದ ನೋಡ್ಬೇಕು ನೋಡು. <laughs> ಹೌದಾ ಅತ್ತೆ, ನನ್ನ ಜೊತೆ ಬರ್ತೀರಾ? ಅತ್ತೆ ನೋಡಿ, ನಾನು ಮುಂಚೆನೇ ಹೇಳ್ಬಿಡ್ತಾ ಇದ್ದೀನಿ, ನಾನೇನಾದ್ರು ಹಳ್ಳ ಗುಂಡಿ ನೋಡ್ದೇನೆ ಬೀಳ್ಸಿದ್ರೆ ನನ್ಗೆ ಗೊತ್ತಿಲ್ಲಪ್ಪ ಆಮೇಲೆ. ಇಲ್ಲ ಬಿಡಮ್ಮ ಲಕ್ಷ್ಮಿ, ನಾನು ಎತ್ತ ತುಟುಕ್ ಪುಟುಕ್ ಅಂತ ಅಲ್ಲಾಡಲ್ಲ, ಸುಮ್ ಕುತ್ಕೊಂಡ್ಬಿಟ್ಟಿದ್ದೀನಿ ಕುತ್ಕೊಂಡ್ಬಿಡ್ತೀನಿ ಹಿಂದಗಡೆ. ಹಿಂದಗಡೆ ಕೂತಿದ್ದೀನೋ ಇಲ್ಲೋ ಅನ್ನಂಗಿರ್ಬೇಕು ನೋಡು. ನನಗೂ ನಿನ್ ಜೊತೆ ಗಾಡೀಲಿ ಹೋಗ್ಬೇಕಂತ ಭಾಳ ದಿನದಿಂದ ಆಸೆ ಇದೆ ಕಣಮ್ಮ. ಆಯ್ತು ಅತ್ತೆ, ಹಾಗಿದ್ರೆ ನಾವು ಬೇಗ ಬೇಗ ಸ್ನಾನ ಮಾಡಿಕೊಂಡು ಮನೆಯೆಲ್ಲ ನೀಟ್ ಮಾಡಿಬಿಟ್ಟು ಪೂಜೆಗೆಲ್ಲ ರೆಡಿ ಮಾಡಿ ಆಮೇಲೆ ದೇವಸ್ಥಾನಕ್ಕೆ ಹೋಗಿ ಬಂದ್ಬಿಡೋಣ. ಅಷ್ಟರಲ್ಲಿ ಖುಷಿನೂ ಎಕ್ಸಾಮ್ ಮುಗಿಸ್ಕೊಂಡು ಬರ್ತಾಳೆ. ಸಂಜೆಗೆ ಎಲ್ಲರೂ ಸೇರ್ಕೊಂಡು ಮನೇಲಿ ಹಬ್ಬದ ಊಟ ಮಾಡ್ಬೋದು. ಹೇಗೋ ನಿಮ್ಮ ಮಗನೂ ಮಾವನವರು ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿದ್ದಾರೆ, ಅದಕ್ಕೆ ನಾವೇ ಹೋಗಿ ಬಂದ್ಬಿಡೋಣ. ಅವರು ಬೇಗ ಬಂದಿದ್ದಿದ್ರೆ ಎಲ್ಲ ಒಟ್ಟಿಗೆ ಕಾರಲ್ಲೇ ಹೋಗ್ಬೋದಿತ್ತು ಅಲ್ವೇನತ್ತೆ? ಇರ್ಲಿ ಬಿಡಮ್ಮ ಲಕ್ಷ್ಮಿ, ನಾನು ಹೇಳಿದ್ನಲ್ಲ ನಿನ್ ಜೊತೆ ಗಾಡೀಲಿ ಹೋಗ್ಬೇಕಂತ ಆಸೆ ಆಗಿದೆ ಅಂತ. ಹೋಗೋಣ ತಗೋ, ರವಿ ಹತ್ರ ಗಾಡಿ ಕೊಡ್ಸ್ಕೊಂಡಿದ್ಯಾ? ಸರಿ ಆಗಿದ್ರೆ ಅತ್ತೆ, ನಾನು ಬೇಗ ಬೇಗ ಕಸ ಗುಡಿಸ್ಬಿಟ್ಟು ದೇವ್ರ ಮನೆ ಎಲ್ಲ ಕ್ಲೀನ್ ಮಾಡಿಬಿಡ್ತೀನಿ. ನೀವಿಲ್ಲೇ ಕುತ್ಕೊಂಡು ಊಟ ಮಾಡ್ತಾ ಇರಿ. ಆಯ್ತಮ್ಮ. ಈ ಹೂವಿನವ್ನು ಬರ್ತೀನಿ ಅಂತ ಹೇಳಿದ್ದ, ಅದೇನು ಬರಲೇ ಇಲ್ಲಪ್ಪ. ಡೈಲಿ ಬೆಳಿಗ್ಗೆ ಬರ್ತಿದ್ದ, ಇವತ್ತೇನೋ ನೋಡು. ಹೆಂಗ ಹೊರಗಡೆ ಹೋಗ್ತೀವಲ್ಲ, ಪೂಜೆ ಹೆಂಗಿದ್ರು ಸಂಜೆ ತಾನೆ, ಬರ್ತಾ ಹೂನು ಹಂಗೆ ತಗೊಬಂದ್ಬಿಡೋಣ. ಆಯ್ತತ್ತೆ, ಹಾಗೆ ಮಾಡೋಣ ಬಿಡಿ.
ಲಕ್ಷ್ಮಿ, ನಾನೇನಾದ್ರು ಬಣ್ಣ ತುಂಬೋದಕ್ಕೆ ಸಹಾಯ ಮಾಡ್ಲೇನಮ್ಮ? ಇಲ್ಲ ಬಿಡಿ ಅತ್ತೆ, ಏನು ತುಂಬ ದೊಡ್ಡದಾಗೇನು ಬಿಡ್ತಾ ಇಲ್ಲ, ಸಿಂಪಲ್ ಆಗಿರೋದೇ ಬಿಡ್ತಾ ಇದ್ದೀನಿ. ಇರ್ಲಿ ಬಿಡಿ, ನಾನು ಮಾಡ್ಕೊಳ್ತೀನಿ. ಅತ್ತೆ, ಪರ್ಪಲ್ ಕಲರ್ ಹಾಕ್ಲಾ ಗ್ರೀನ್ ಕಲರ್ ಹಾಕ್ಲಾ ಶಿವಂಗೆ? ಗ್ರೀನ್ ಕಲರ್ ಹಾಕಿದ್ರೆ ಅಷ್ಟೊಂದು ಹೈಲೈಟಾಗಿ ಕಾಣಲ್ಲ, ಯಾಕಂದರೆ ಪಕ್ಕದಲ್ಲೆಲ್ಲ ಸ್ವಲ್ಪ ಸ್ವಲ್ಪ ಗಿಡಗಳಿದಾವಲ್ಲ, ಹಾಗಾಗಿ ಅದು ಗ್ರೀನು ಇದು ಗ್ರೀನ್ ಆಗ್ಬಿಡುತ್ತೆ. ಪರ್ಪಲ್ ಕಲರ್ ಹಾಕಮ್ಮ, ಎದ್ದು ಕಾಣುತ್ತೆ. <laughs> ಸರಿ ಅತ್ತೆ, ನಾನು ಅದೇ ಅನ್ಕೊಂಡೆ. ನೋಡಿ ಅತ್ತೆ ಹೇಗಿದೆ? ತುಂಬ ಚೆನ್ನಾಗಿದೆಯಮ್ಮ ಲಕ್ಷ್ಮಿ, ಎಷ್ಟು ಚೆನ್ನಾಗಿ ಬಿಟ್ಟಿದ್ಯಾ ನೋಡು. <laughs> ನೋಡಕ್ ತುಂಬ ಚೆನ್ನಾಗಿದೆ. ಇದ್ರ ಮೇಲೆ ಇಡೋದಕ್ಕೆ ಸ್ವಲ್ಪ ಹೂವು ಇದ್ಬಿಟ್ಟಿದ್ರೆ ಇನ್ನೂ ಮಸ್ತಾಗಿ ಕಾಣ್ತಿತ್ತು ಅತ್ತೆ. ಇರ್ಲಿ ಇಲ್ಲ ಹೇಳಮ್ಮ, ತಗೊಂಬರಕ್ ಹೋಗ್ತೀವಲ್ಲ, ಬರ್ತಾ ತಗೊಂಬರೋಣ. ರಂಗೋಲಿ ಮೇಲೆ ಹೂವಿನ ಅಲಂಕಾರ ಇಲ್ಲ ಅಂದ್ರೆ ಬಿಡು ಬಿಡು, ಹೂವಿನ ಅಲಂಕಾರ ಇದ್ರೇನೆ ಹಬ್ಬದ ಕಳೆ ಇರೋದು.
ತಗೊಳ್ ಜಯಕ್ಕ, ಹೂವು ಎಳೀತಲ್ಲ.
ಅರೆ ಈಗ ಬಂದಿದ್ಯಲ್ಲಪ್ಪ, ಬರ್ತೀಯೋ ಇಲ್ವೋ ಅಂತ ಅನ್ಕೊಂಡಿದ್ದೆ. ನಾನು ನನ್ನ ಸೊಸೆ ಇಬ್ರು ಮಾರ್ಕೆಟ್ಗೆ ಹೋಗಿ ಹೂವು ತರೋಣ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ವಿ ನೋಡು, ಬರ್ತೀಯೋ ಇಲ್ವೋ ಅಂತ. ಹಬ್ಬದ ದಿನ ಇಷ್ಟು ಲೇಟಾಗಿ ಬಂದ್ರೆ ಆಗತ್ತಾ?
ಅಯ್ಯೋ ಇಲ್ಲ ಅಕ್ಕ, ಈ ಹೂವು ಕಟ್ಟೋರು ಸ್ವಲ್ಪ ತಡ ಮಾಡಿಬಿಟ್ರು, ಅದಕ್ಕೆ ಇಷ್ಟೊತ್ತಾಯ್ತು. ಫ್ರೆಶ್ ಹೂವು ತಗೊಳ್ಳಿ, ಹೇಳಿದ್ರಲ್ಲ ಹಬ್ಬಕ್ಕೆ ಬೇಕು ಅಂತ. ಬಾಕ್ಲಿಗೆ ದೇವ್ರ ಮನೆಗೆ ಎಲ್ಲ ಇದೇ ಆಗ್ಬಿಡ್ತದೆ.
ಅಣ್ಣವ್ರೆ, ಸ್ವಲ್ಪ ಬಿಡಿ ಹೂವನು ಬೇಕಿತ್ತು.
ಹೂನವ ಅದು ತಂದಿದ್ದೀನಿ, ಕವರಲ್ಲಿ ಐತಲ್ಲಿ ಹಿಂದೆ. ಗಾಡಿನಲ್ಲಿ ಇಕ್ಕ ಬಂದೆ, ಯಾರಗಳು ಜಾಸ್ತಿ ಇದ್ವಲ್ಲ ಅದಕ್ಕೆ ತಂದ್ಕೊಡೋಣ ಅಂತ ಬಂದೆ. ಗಾಡಿನಲ್ಲಿ ಐತೆ.
ಸರಿ ಬಿಡಪ್ಪ, ಹೆಂಗೋ ತಂದಲ್ಲ, ಎಲ್ಲ ಕೊಡಿಲಿ.
ಹುಷಾರಕ್ಕೋರೆ, ಹುಷಾರು ಹುಷಾರು, ಭಾಳ ತೂಕ ಐತಿದು.
ಹ್ಞೂ ಹೇಳಪ್ಪ, ಹ್ಞೂ ತೂಕ ಐತೆ, ಚೆನ್ನಾಗಿದೆ ಚೆನ್ನಾಗಿದೆ ಬಿಡು. ಕಾಸು ಎಷ್ಟಾಯ್ತಪ್ಪ?
ಇಲ್ಲಿ ಬಿಡಿ ಅಕ್ಕೋರೆ, ಸಂಜೆಗೆ ಬಂದಾಗ ಇಸ್ಕತೀನಿ. ನಿಮ್ಮ ಮಗವ್ರು ಬರ್ತಾರಲ್ಲ ಅವಾಗ ಇಸ್ಕತೀನಿ ಬಿಡ್ರಿ, ತಗೊಂಡೋಗ್ರಿ. ಹಬ್ಬಕ್ಕೆ ಎಲ್ಲ ಏನೇನು ಬೇಕೋ ಎಲ್ಲ ರೆಡಿ ಮಾಡ್ಕೊಳ್ರಿ, ನಾನು ಸಂಜೆಗೆ ಬರ್ತೀನಿ.
<laughs> ಸರಿನಪ್ಪ, ಆಯ್ತು ಆಯ್ತು. ಲಕ್ಷ್ಮಿ, ಹೂವು ನೋಡ್ದ ಎಷ್ಟು ಫ್ರೆಶ್ ಆಗಿದೆ ಅಂತ? ಹೌದತ್ತೆ, ತುಂಬ ಫ್ರೆಶ್ ಆಗಿದೆ. ಅದೇ ಅವರೇ ಹೇಳಿದ್ರಲ್ಲ ಬೆಳಿಗ್ಗೆ ಕಟ್ಟಿದ್ದು ಅಂತ. ಹ್ಞೂನಮ್ಮ, ಹೇಗೋ ಚೆನ್ನಾಗಿದೆ ಬಿಡು. ನಾನು ಈಗಲೇ ಬಾಕ್ಲಿಗೆಲ್ಲ ಹಾಕ್ಬಿಡ್ತೀನಿ. ನೀನು ನೋಡೋಗ್ಬಿಟ್ಟು ದೇವ್ರ ಮನೆ ಒಂಚೂರು ಕ್ಲೀನ್ ಮಾಡಿ ಸ್ನಾನ ಮಾಡ್ಕೊಂಡು ರೆಡಿ ಆಗ್ಬಿಡು. ನಾನು ಇದು ಹೂವು ಎಲ್ಲ ಹಾಕ್ಬಿಟ್ಟು ಬಂದು ಸ್ನಾನ ಮಾಡ್ಕೋತೀನಿ. ಆಯ್ತತ್ತೆ, ಆಯಿತು. ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್, ಶೇರು, ಕಮೆಂಟು ಮಾಡೋದನ್ನು ಮರಿಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ ಮತ್ತು ಹೊಸ್ದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನಾವೊಂದು ಸೀರಿಯಲ್ ರೂಪದ ಸ್ಟೋರಿನ ಮಾಡ್ತಾ ಇದ್ದೀವಿ. ಹಳೆ ವೀಡಿಯೋಸ್ನ ಯಾರೆಲ್ಲ ನೋಡ್ಕೊ ಬಂದಿಲ್ಲ, ಹೊಸ ಸಬ್ಸ್ಕ್ರೈಬರ್ಸ್, ಹೊಸ ವ್ಯೂವರ್ಸ್, ದಯವಿಟ್ಟು ಹಳೆ ವೀಡಿಯೋಸ್ನ ನೋಡ್ಕೊಂಡು ಬನ್ನಿ. ನಮ್ಮ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ನಾನು ನಿಮ್ಮ ಲಕ್ಷ್ಮಿ. ಇನ್ನೊಂದು ವಿಡಿಯೋದಲ್ಲಿ ಆದಷ್ಟು ಬೇಗ ಸಿಗೋಣ. ಎಲ್ಲರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು. ಈ ವಿಡಿಯೋನ ನಾನು ನಿನ್ನೆನೇ ಹಾಕಬೇಕಿತ್ತು, ಹಾಕೋದಕ್ಕಾಗಲಿಲ್ಲ, ಹಾಗಾಗಿ ಇವತ್ತು ಹಾಕ್ತಾ ಇದ್ದೀನಿ. ಇದ್ರ ನೆಕ್ಸ್ಟ್ ಎಪಿಸೋಡ್ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಎಲ್ಲರಿಗೂ ಬಾಯ್.